ನಮಸ್ತೆ everyone, welcome to my Kannada channel. ಎಲ್ಲರಿಗೂ ನಮಸ್ಕಾರ, ನನ್ನ ಕನ್ನಡ ಚಾನಲ್ಗೆ ಸ್ವಾಗತ. This is my first video where I am going to help kids with Kannada language. ಇದು ನನ್ನ ಮೊದಲನೇ ವಿಡಿಯೋ. ಇದರಲ್ಲಿ ನಾನು ಮಕ್ಕಳಿಗಾಗಿ ಕನ್ನಡ ಕನ್ನಡ ಕಲಿಯುವ ಮಕ್ಕಳಿಗಾಗಿ ಕೆಲವೊಂದು ಸಹಾಯವನ್ನು ಮಾಡುತ್ತಿದ್ದೇನೆ. Today we will be discussing about Kannada Varnamala and its pronunciation. ಇವತ್ತು ನಾವು ಕನ್ನಡದ ವರ್ಣಮಾಲೆ ಮತ್ತು ಅದರ ಉಚ್ಚಾರಣೆಯ ಬಗ್ಗೆ ಡಿಸ್ಕಸ್ ಮಾಡೋಣ. ಕನ್ನಡ ವರ್ಣಮಾಲ ಕನ್ನಡ ವರ್ಣಮಾಲ Group of varna is called alphabets. Group of varna is called alphabets. ವರ್ಣಗಳ ಸಮೂಹವನ್ನು ವರ್ಣಮಾಲೆ ಎಂದು ಕರೆಯುತ್ತಾರೆ. There are forty nine letters in Kannada varnamale. Kannada ವರ್ಣಮಾಲೆಯಲ್ಲಿ ನಲವತ್ತ ಒಂಬತ್ತು ಅಕ್ಷರಗಳಿವೆ. Forty nine letters. Varnas are of three. ವರ್ಣಗಳನ್ನು ಮೂರು ವಿಧವಾಗಿ ವಿಂಗಡಿಸಲಾಗಿದೆ. There are three types of varna. ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು ಆ ಟು ಔ. ಸ್ವರಗಳು ಆ ಇಂದ ಔವರೆಗೂ ಹದಿಮೂರು ಅಕ್ಷರಗಳಿವೆ. Thirteen letters are there in ಸ್ವರಗಳು. ವ್ಯಂಜನಗಳು ಕ ಟು ಳ, ತರ್ಟಿ ಫೋರ್ ಲೆಟರ್ಸ್. ವ್ಯಂಜನಗಳು ಕಾದಿಂದ ಳವರೆಗೂ ಮೂವತ್ತ ನಾಲ್ಕು ಅಕ್ಷರಗಳಿವೆ. ಯೋಗವಾಹಗಳು ಅಂ ಅಂಡ್ ಅಹ, ಟೂ ಲೆಟರ್ಸ್. ಯೋಗವಾಹಗಳು ಅಂ ಮತ್ತು ಅಹ, ಎರಡು ಅಕ್ಷರಗಳು. ಯೋಗವಾಹಗಳು. ಈಗ ನಾವು ಯೋಗವಾಹಗಳ ಬಗ್ಗೆ ತಿಳಿದುಕೊಳ್ಳೋಣ. ಯೋಗವಾಹಗಳು ಎಂದರೆ ಏನು? ಯೋಗ ಮೀನ್ಸ್ ಸಂಬಂಧ, ರಿಲೇಷನ್, ಅಂಡ್ ವಾಹ ಮೀನ್ಸ್ ಹ್ಯಾವಿಂಗ್, ಹೊಂದಿದೆ. Yoga means what? Relation, ಸಂಬಂಧ, ಅಂಡ್ ಹ್ಯಾವಿಂಗ್ ಮೀನ್ಸ್ ಹೊಂದಿದೆ. ಯೋಗ ವಾಹಗಳು. ಯೋಗವಾಹಗಳು ಎಂದರೆ ಯೋಗ ಎಂದರೆ ಸಂಬಂಧ, ವಹ ಎಂದರೆ ಹೊಂದಿದೆ ಎಂದು ಅರ್ಥ. ಯೋಗವಾಹಗಳಿಗೆ ಸ್ವತಂತ್ರವಾದ ಉಚ್ಚಾರಣೆ ಇರುವುದಿಲ್ಲ. ಬೇರೊಂದು ಅಕ್ಷರದ ಯೋಗ ಒದಗಿಸಿದರೆ ಮಾತ್ರ ಉಚ್ಚರಿಸಲು ಸಾಧ್ಯ. This means that ಯೋಗವಾಹಗಳು cannot pronounce independently. They are always pronounced of another letter varna is provided. ಅಂದರೆ ಬೇರೆ ಒಂದು ಅಕ್ಷರನ ಒದಗಿಸಿದರೆ ಮಾತ್ರ ಉಚ್ಚರಿಸಲು ಸಾಧ್ಯ. ಫಾರ್ ಎಕ್ಸಾಂಪಲ್, ಉದಾಹರಣೆ, ಅಂ ಅಂ.
ಅನುಸ್ವಾರ. ಅಂ ಅನ್ನು ಅನುಸ್ವಾರ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಎಕ್ಸಾಂಪಲ್ ಅಂತ. ಅಂತ is is an example. ಅಂತ. ಅಹ ಇದನ್ನು ವಿಸರ್ಗವೆಂದು ಕರೆಯುತ್ತಾರೆ. ಅಹ is called as visarga. So these are all Kannada Varnamala. Now I am going to teach you Kannada Varnamala. How Kannada Varnamala. Kannada ವರ್ಣಮಾಲೆಯ ಉಚ್ಚಾರಣೆಗಳು. Kannada Varnamala's pronunciation. How we have to pronounce. A, ಆ. First one a, second one a. We have to drag it. A, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಆಟು ಔ ಸ್ವರಗಳು, ಅಂ ಅಹ ಯೋಗ ವಹಗಳು. ಖ ಖ, ಗ ಘ, ಞ, ಚ ಛ, ಝ ಝ, ಞ, ಟ ಠ, ಡ ಢ, ಣ, ತ ಥ, the ಧ, ನ, ಪ ಫ, ಬ ಭ, ಮ, ಯ ರ ಲ ವ ಶ ಸ ಸ ಹ ಳ. ಕ ಟು ಳ. There are thirty four letters. ಕ ಟು ಳ ವ್ಯಂಜನಗಳು, ಸ್ವರಗಳು, ಯೋಗವಾಹಗಳು, ವ್ಯಂಜನಗಳು. These are the basic of Kannada Varnamala. ಇವೆಲ್ಲ ಕನ್ನಡದ ವರ್ಣಮಾಲದ ಬೇಸಿಕ್ಸ್, ವರ್ಣಮಾಲೆಯ basics. In the next video will be discussing about ಸ್ವರಗಳು. ಮುಂದಿನ ವಿಡಿಯೋದಲ್ಲಿ ನಾನು ಸ್ವರಗಳ ಬಗ್ಗೆ ಡಿಸ್ಕಸ್ ಮಾಡುತ್ತೇನೆ. Thank you for watching.